ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ದೀಪಾವಳಿಗೆ ಹೊಸ ಕಾರು ಲಾಂಚ್ ಮಾಡ್ತಾಯಿದ್ದೀನಿ, ಆಫರ್ ಸಮೇತ ಸರ್. ಕ್ವಾಲಿಟಿ ಎಲ್ಲ ತೋರಿಸ್ಕೊಡ್ತೀನಿ ನೋಡಿ. ಹೊಸ ಕಾರ್ ಲಾಂಚ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ಐತೆ ಲೈಟಿಂಗ್ಸ್ ಎಲ್ಲ ನೋಡ್ಬೋದು ಸರ್. ನೋಡಿ, ಈ ಥರ ಗಿಫ್ಟ್ ಕೊಡ್ತಿದ್ದೀವಿ ಸರ್ ಈ ಕಾರ್ಗೆ. ನೋಡಿ, 999 ರೂಪಾಯಿ ಇರೋದು ಈ ಕಾರ್ಗೆ ಈ ಥರ ಗಿಫ್ಟ್ ಸಿಗುತ್ತೆ. ರಿಬೌಂಡ್ ಕಂಟ್ರೋಲ್ ಹೌದು ಸರ್, 999.
ಓಕೆ, ಇದಕ್ಕೆ 999 ಇದೆಯಾ? ಓಹೋ, 999 ಫ್ರೀಯಾಗಿ ಕೊಡ್ತಾ ಇದ್ದೀರಾ ವೀಕ್ಷಕ.
ಇದು ಫ್ರೀ ಹೋಗಿ ಕೊಡ್ತೀವಿ ಸರ್ ಈ ಗಾಡಿಗೆ.
ಓ ಸೂಪರ್ ಸರ್.
ಸರ್ ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ನೋಡಿ ಸರ್, ಕಿಂಗ್ ಇದು ಕಿಂಗು 100 kgಗೆ ನೋಡಿ 70 kg ಕೊಡಿಸಿದ್ದೀನಿ, 60 kg ಐತೆ ಸರ್.
ಹಾಂ ಹಾಂ,
ಎರಡು ಗಾಡಿ ನೋಡಿ, ಒಂದು ಗಾಡಿ ಟ್ರೋ ಮಾಡ್ಕೊಂಡು ಹೋಗುತ್ತೆ ನೋಡಿ. ದಾರಾನು ಕಟ್ಟಿದ್ದೀನಿ ನೋಡ್ಬೋದು. ಈ ಗಾಡಿ ಆನ್ ಐತೆ, ಈ ಗಾಡಿ ಆನ್ ಆಫ್ ಐತೆ ನೋಡಿ ಸರ್, ನೋಡ್ಬೋದು. ನೋಡಿ ತೋರಿಸ್ತೇನೆ, ಗಾಡಿ ಆಫ್ ಐತೆ ನೋಡಿ ಸರ್.
ಓಕೆ, ಗಾಡಿ ಆಫ್ ಇದೆಯಾ?
ನೋಡಿ ಯಾವ ಥರ ಪವರ್ ಐತೆ ನೋಡಿ ಸರ್. ಬ್ಯಾಕು ಕೂಡ ಪವರ್ ಐತೆ ಸರ್, ನೋಡ್ಬೋದು. ಎರಡು ಗಾಡಿ ಎಳ್ಕೊಂಡು ಹೋಗುತ್ತೆ ನೋಡಿ ಸರ್.
ಓಹೋ ಹೋ ಹೋ ಹೋ, ಸೂಪರ್ ಸರ್. ನೋಡಿ ಗಾಡಿ ಆಫ್ ಇದೆ.
ಸರಿ ಸರ್, ನೋಡ್ಬೋದು. ಈ ಗಾಡಿಗೆಲ್ಲ ಈ ಥರ ಗಿಫ್ಟ್ ಕೊಡ್ತೀವಿ ಸರ್. ಸ್ಕೇಟಿಂಗ್ ಥರ ನೋಡಿ, ಈ ಥರ ಗಿಫ್ಟ್ ಕೊಡ್ತೀವಿ.
ಹಾಂ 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 ಹಾಂ,
ಆರಾಮಾಗಿ ನಮ್ಮ ವೇಟ್ ಎಲ್ಲ ತಡೆಯುತ್ತೆ, ಈ ಥರ ಗಿಫ್ಟ್ ಸಿಗುತ್ತೆ ಸರ್. ಬರೀ ದೀಪಾವಳಿವರೆಗೂ ಸಿಗುತ್ತೆ ಸರ್.
ತಗೊಂಡ್ರೆ
ಬೇಗ ಬೇಗ ಬನ್ನಿ, ವಿಸಿಟ್ ಮಾಡಿ.
Skating free.
Skating free ನೋಡ್ಬೋದು. ಇದು ಬೋಲ್ಟ್ ಅಂತ ನೋಡ್ಬೋದು, 3 ವೀಲ್ ಬರುತ್ತೆ, 2000 ಆಗುತ್ತೆ ನೋಡಿ ಸರ್.
ಹ್ಞೂ ಹ್ಞೂ
ಇದು 2000 ಅಂತ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ ಪ್ರೈಸು.
ಓಕೆ,
ಎಸ್ಲೇಟ್ರ್ ಬರುತ್ತೆ, ಬ್ಯಾಟ್ರಿ ಆಪ್ರೇಟ್ ನೋಡ್ಬೋದು, ಬ್ಯಾಟ್ರಿಯಿಂದ ಯೂಸ್ ಆಗುತ್ತೆ ಇದನ್ನು ನೋಡ್ಬೋದು.
ಹಾಂ ಹಾಂ, ಓಕೆ,
ಇದು RR bike sir ನೋಡ್ಬೋದು. ನಮ್ಮ ಹತ್ರ ಕೇವಲ 3000 ಅಂತ ಐತೆ ನೋಡಿ ಸರ್, RR bike.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ಬೋದು ಸರ್, ಹಯಾಬುಸಾ 3 ವೀಲ್ದು. ಇದು ಬಂದು ನಮ್ಮ ಹತ್ರ 7,500 ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ,
ನೋಡ್ಬೋದು. ಇನ್ನೂ ಐತೆ ನೋಡಿ, ಹರ್ಲಿ ಡೇವಿಡ್ಸನ್ ಐತೆ. ಯಾರೂ ಕೊಡ್ತಾಯಿಲ್ಲ ಸರ್, 12,000 ಕೊಡ್ತಿದ್ದೀವಿ ಸರ್ ನಾವು. ಹಾಂ, 20,000 ಹೇಳ್ತಾರೆ, 15,000 ಹೇಳ್ತಾರೆ, ನಾವು 12,000 ಕೊಡ್ತೀವಿ ಸರ್.
12,000 ಕೊಡ್ತಾ ಇದ್ದಾರೆ.
ಇದು ನೋಡಿ sir, Ducati sir. Ducati sir ನಮ್ಮ ಹತ್ರ ಕ್ರೇಜ್ ಜಾಸ್ತಿ ಸರ್ ಡುಕಾಟಿದು.
ಹಾಂ ಹಾಂ ಹಾಂ,
ನೋಡ್ಬೋದು, DRL light ಬರುತ್ತೆ. ಬಾಡಿ ಫಿನಿಶಿಂಗ್ ನೋಡಿ ಸರ್ ಯಾವ ಥರ ಐತೆ ಸರ್. ಸಸ್ಪೆನ್ಷನ್ ಎಲ್ಲ ಬರುತ್ತೆ ನೋಡ್ಬೋದು. ಡಬಲ್ ಮೋಟ್ರ್ ಬರುತ್ತೆ.
ಓಕೆ, ಹಾಂ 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 ಹಾಂ.
ಸೀಟು ಲೆದರ್ ಕೊಟ್ಟಿದ್ದೀವಿ ಸರ್.
ದೀಪಾವಳಿಗೆ ಧಮಾಕ್ ಆಫರು. ಏನೋ 1,000 ವರ್ತಿರುವಂಥ ನೀವು ಹೆಲಿಕಾಪ್ಟರ್ ತೊಗೋಬೋದು, ಸಿಂಡ್ರೆಲ್ಲ ತೊಗೋಬೋದು, ಇಲ್ಲಾಂದರೆ ಕಾರು ಕೂಡ ಇದೆ ನೋಡಿ. ಸುಮಾರು ಒಂದು 4-5 ಐಟಮು ಗಿಫ್ಟಾಗಿ ಕೊಡ್ತಾ ಇದ್ದಾರೆ ನಮ್ಮ ವೀಕ್ಷಕರಿಗೆ. ದಯವಿಟ್ಟು ಒಂದ್ಸರಿ ಶಾಪ್ಗೆ ವಿಸಿಟ್ ಮಾಡಿ, ಯಾವ್ದು ಬೇಕನ್ನೋ ತೊಗೋಬೋದು. 2,000ರಿಂದ ನಿಮಗೆ 20,000ವರೆಗೂ ಕಾರು, ಬೈಕು ಕೂಡ ಇರುತ್ತೆ. ಒಂದ್ಸರಿ ಶೋರೂಮ್ಗೆ ವಿಸಿಟ್ ಮಾಡಿ ನೋಡಿ. ಇದು 1,000 ವರ್ತಿರೋ ಹೆಲಿಕಾಪ್ಟರು ನಿಮಗೆ ಗಿಫ್ಟಾಗಿ ತೊಗೋಬೋದು. ಇದು ದೀಪಾವಳಿಗೆ ಆಫರ್ ಮಾತ್ರ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tv ಗೆ ಸ್ವಾಗತ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಮತ್ತೆ ಇವತ್ತು ಜಮ್ಜಮ್ ಟಾಯ್ಸ್ ಅಲ್ಲಿ ಇದ್ದೀನಿ. ದೀಪಾವಳಿಗೆ ಧಮಾಕ್ ಆಫರ್ ಬಿಟ್ಟಿದ್ದಾರೆ. ಯಾವುದೇ ಕಾರ್ ತೊಂದರೂ ಕೂಡ ನಿಮಗೆ ಚಿಕ್ಕದಾದಂಥ ಗಿಫ್ಟ್ ಏನೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಏನೆಲ್ಲ ಗಿಫ್ಟ್ ಇರುತ್ತೆ, ಆಮೇಲೆ ದೀಪಾವಳಿಗೆ ಏನೆಲ್ಲ ಆಫರ್ ಇರುತ್ತೆ, ಏನೇನು ರೇಟ್ ಇರುತ್ತೆ, ಜೊತೆಗೆ ನಮ್ಮ Auraa TV ಕಡೆಯಿಂದ ಬಂದರೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತಾರೆ ಕೇಳೋಣ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಜಮ್ಜಮ್ ಟಾಯ್ಸ್ ವತಿಯಿಂದ ಮೊಹಮ್ಮದ್ ಅವರು ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಹೆಂಗೆ?
ಸರ್ ಹೇಗಿದ್ದೀರಾ ಸರ್? ಸೂಪರ್ ಸರ್. ದಸರಾಗೂ ಆಫರ್ ಕೊಟ್ಟಿದ್ರಿ, ಈಗ ದೀಪಾವಳಿಗೂ ಆಫರ್ ಕೊಟ್ಟಿದ್ದೀರಾ.
ಹೌದು ಸರ್, ಹೌದು
ಆಫರ್ ಫಸ್ಟ್ ರಿವೀಲ್ ಮಾಡಿಬಿಡಿ ಸರ್, ಏನೆಲ್ಲ ಕೊಡ್ತಾ ಇದ್ದೀರಾ ಅಂತ.
ಸರ್. ಆಫರು ಸರ್, ಸ್ಟಾರ್ಟಿಂಗ್ ಪ್ರೈಸ್ದಿಂದ ನಿಮಗೆ ಎಂಡ್ ಪ್ರೈಸ್ವರೆಗೂ ಆಫರ್ ಐತೆ ಸರ್.
ಸ್ಟಾರ್ಟಿಂಗ್ ಪ್ರೈಸ್ ಇಂದ ಎಂಡ್ ಪ್ರೈಸ್ವರೆಗೂ ಆಫರ್ ಇದೆ.
ಎಂಡ್ ಪ್ರೈಸ್ವರೆಗೂ ಆಫರ್ ಐತೆ ಸರ್.
ಓಕೆ,
ಮಕ್ಕಳು ರಿಮೋಟ್ ಕಂಟ್ರೋಲ್ ಗಾಡಿ ಒಂದು ಕಾರ್ ತೊಗೊಂಡ್ರೆ ರಿಮೋಟ್ ಕಂಟ್ರೋಲ್ ಗಾಡಿ ಸಿಗುತ್ತೆ, ಪ್ಲೇನ್ ಸಿಗುತ್ತೆ, ಸ್ಕೇಟಿಂಗ್ ಬೋರ್ಡ್ ಐತೆ ನಮ್ಮ ಹತ್ರ, ಎಲ್ಲ ಗಿಫ್ಟ್ ಐತೆ, ತೋರಿಸ್ಕೊಡ್ತೀನಿ.
ಹಾಂ ಹಾಂ ಓಕೆ. ಜಮ್ಜಮ್ ಟಾಯ್ಸ್ ಅಲ್ಲಿ ದೀಪಾವಳಿಗೆ ಧಮಾಕ್ ಆಫರ್ ಬಿಟ್ಟಿದ್ದಾರೆ. ನೋಡೋಣ ಯಾವ ಕಾರಿಗೆಲ್ಲ ಏನೆಲ್ಲ ರೇಟ್ ಇರುತ್ತೆ. ಜೊತೆಗೆ ಬೈಕ್ಗಳು ಕೂಡ ಇದೆ, ತುಂಬಾ ಯೂನಿಕ್ ಆಗಿದೆ. ಕಾರ್ಗಳು ಕೂಡ ಕಲೆಕ್ಷನ್ ನೋಡ್ಬೋದು, ಹಿಂದ್ಗಡೆ ಸಾಮ್ರಾಜ್ಯನೇ ಇದೆ, ಕಾರ್ಗಳ ಕಲೆಕ್ಷನ್ ಸಿಕ್ಕಾಪಟ್ಟೆ ಇದೆ. ಹಾಗಾದ್ರೆ ಏನೆಲ್ಲ ರೇಟ್ ಇರುತ್ತೆ, ಜೊತೆಗೆ ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ, ಎಲ್ಲೆಲ್ಲ ಡೆಲಿವರಿ ಕೊಡ್ತಾರೆ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ ಬನ್ನಿ. ಸರ್, ಈಗ ದೀಪಾವಳಿಗೆ ಹೊಸ ಕಾರ್ ಲಾಂಚ್ ಮಾಡ್ತೀನಿ ಅಂತ ಹೇಳಿದ್ರಿ.
ಸರ್, ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ದೀಪಾವಳಿಗೆ ಹೊಸ ಕಾರು ಲಾಂಚ್ ಮಾಡ್ತಾಯಿದ್ದೀನಿ, ಆಫರ್ ಸಮೇತ ಸರ್. ಕ್ವಾಲಿಟಿ ಎಲ್ಲ ತೋರಿಸ್ಕೊಡ್ತೀನಿ ನೋಡಿ. ಹೊಸ ಕಾರ್ ಲಾಂಚ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ಐತೆ ಲೈಟಿಂಗ್ಸ್ ಎಲ್ಲ ನೋಡ್ಬೋದು ಸರ್. ನೋಡಿ, ಈ ಥರ ಗಿಫ್ಟ್ ಕೊಡ್ತಿದ್ದೀವಿ ಸರ್ ಈ ಕಾರ್ಗೆ. ನೋಡಿ, 999 ರೂಪಾಯಿ ಇರೋದು ಈ ಕಾರ್ಗೆ ಈ ಥರ ಗಿಫ್ಟ್ ಸಿಗುತ್ತೆ.
ಇರಿ
ರಿಮೋಟ್ ಕಂಟ್ರೋಲ್ ಹೌದು ಸರ್, 999.
ಓಕೆ, ಇದಕ್ಕೆ 999 ಇದೆಯಾ? ಓಹೋ, 999 ಫ್ರೀಯಾಗಿ ಕೊಡ್ತಾ ಇದ್ದೀರಾ ವೀಕ್ಷಕ.
ಇದು ಫ್ರೀ ಹೋಗಿ ಕೊಡ್ತೀವಿ ಸರ್ ಈ ಗಾಡಿಗೆ.
ಓ ಸೂಪರ್ ಸರ್. ಓಕೆ ನೋಡಿ ವೀಕ್ಷಕರ, ಹೊಸ ಲಾಂಚ್ ಮಾಡಿದ್ದಾರೆ ಬೆಂಚ್ ಕಾರು, ಸಖತ್ತಾಗಿದೆ ಲೈಟಿಂಗ್ ಹಾಂ ಹಾಂ
ನೋಡಿ, ಲೈಟಿಂಗ್ಸ್ ಎಲ್ಲ ಇರುತ್ತೆ, ಸಾಂಗ್ಸ್ ಎಲ್ಲ ಹಾಕೊಂಡ್ಬೋದು ಸರ್. 40 kg 45 kg capacity ಕಂಪ್ನಿಯವ್ರು ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಹಾಂ
60 kgವರೆಗೆ ತಡೆಯುತ್ತೆ ಸರ್ ಇದು ಕೆಪಾಸಿಟಿ. ನೋಡ್ಬೋದು
ಹಾಂ ಹಾಂ
ನೋಡಿ, ನಾನು 60 kg ಇದ್ದೀನಿ ನೋಡಿ, ಹೆಂಗೆ ಹೋಗುತ್ತೆ ನೋಡಿ ಸರ್ ಮುಂದೆ.
ಹಾಂ ಹಾಂ ಓಹೋ
ಆಮ್ಯಾಗ ಸರ್ ಗಾಡಿ ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ ಸರ್, ಅಷ್ಟೈತೆ ಕ್ವಾಲಿಟಿ.
ಹಾಂ ಹಾಂ ಹಾಂ
60 kg capacity ತಡೆಯುತ್ತೆ ಸರ್ ಇದು. ಈ ಥರ ಗಿಫ್ಟ್ ಎಲ್ಲ ಸಿಗುತ್ತೆ ಇದರಲ್ಲಿ,
ಹ್ಞೂ ಹ್ಞೂ ಸರ್, ಗಿಫ್ಟಲ್ಲಿ ಇರೋದನ್ನ ಒಂದ್ಸರಿ ಫ್ಲೈ ಮಾಡಿ ತೋರಿಸ್ತೀರಾ?
ತೋರಿಸ್ತೀವಿ ಸರ್. ಸರ್ ಬನ್ನಿ ಸರ್, ನೋಡಿ ತೋರಿಸಿ ನಮ್ಮ ವೀಕ್ಷಕರಿಗೆ. ನೋಡಿ ಯಾವ ಥರ ಇದು 1000 ಇರೋದು ಗಿಫ್ಟು ಈ ದಸರಾ ಆಫರ್ಗೆ, ಈ ದೀಪಾವಳಿಗೆ ಕೊಡ್ತಾ ಇರೋದು.
ಹಾಂ ಹಾಂ
ಬರೀ ದೀಪಾವಳಿವರೆಗೂ ಆಫರ್ ಇರುತ್ತೆ.
ಹಾಂ ಹಾಂ
ನೋಡ್ಬೋದು ಯಾವ ಥರ ಫ್ಲೈ ಆಗುತ್ತೆ ನೋಡಿ. ನೋಡಿ ಯಾವ ಥರ ಫ್ಲೈ ಆಗುತ್ತೆ ನೋಡಿ ಇದು.
ಓಕೆ.
ಈ ಥರ ಎಲ್ಲ ಗಿಫ್ಟ್ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ
ಇನ್ನೂ ತುಂಬ ಗಿಫ್ಟ್ ಐತೆ, ಇನ್ನೂ ತೋರಿಸ್ತೀವಿ. ಇನ್ನೂ ವೀಡಿಯೋವರೆಗೂ ಲಾಸ್ಟ್ ಕೊನೆವರೆಗೂ ನೋಡಿ, ಇನ್ನೂ ಗಿಫ್ಟ್ ಐತೆ ತೋರಿಸ್ಕೊಡ್ತೀರಿ.
ಹಾಂ ಹಾಂ
ಯಾವ ಯಾವ ಕಾರ್ಗೆ ಏನೇನು ಗಿಫ್ಟ್ ಐತೆ ಎಲ್ಲ ತೋರಿಸ್ಕೊಡ್ತೀವಿ. ಯಾವ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿವರೆಗೂ ಐತೆ ಎಲ್ಲ ತೋರಿಸ್ಕೊಡ್ತೀವಿ ಸರ್. ಸರ್, ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ಸರ್ ಪವರ್ ಗಾಡಿ ನೋಡ್ಬೋದು ಸರ್. ಈ ಪವರ್ ಗಾಡಿ ಟ್ರೋ ಮಾಡ್ತೀನಿ ಸರ್. 100 kg capacity ಇರೋದು. ಹಿಂದೆ ಒಂದು ಗಾಡಿಗೆ ಟ್ರೋ ಮಾಡ್ತೀವಿ, ಕೂಡಿಸ್ತೀನಿ ಅದ್ನಲ್ಲಿನೂ ಸರ್.
ಹಾಂ ಹಾಂ
ಇದು ಎರಡು ಗಾಡಿ ಒಂದು ಗಾಡಿ ತೊಳ್ಕೊಂಡು ಹೋಗುತ್ತೆ ಸರ್, 100 kg capacity.
ಹೌದಾ?
ಹೌದು, ಈ ಗಾಡಿಗೆ ಟ್ರೋ ಮಾಡ್ಕೊಂಡು ಹೋಗ್ಬೋದು. ಆ ಗಾಡಿನಲ್ಲಿ ಹುಡುಗನು ಕೊಡಿಸ್ತೀನಿ, ನೋಡ್ಬೋದು ಯಾವ ಥರ ಟ್ರೋ ಆಗುತ್ತೆ.
ಹಾಂ ಓಕೆ, ನೋಡೋಣ, ಟೆಸ್ಟ್ ಮಾಡೇ ಬೇಡ ವೀಕ್ಷಕರೇ.
ಹಾಂ, ಮಾಡಿಬಿಡೋಣ ಸರ್.
ನೋಡಿ, ಟೋಯಿಂಗ್ ಮಾಡ್ತಾರೆ ಈ ಗಾಡಿಯಿಂದ ಈ ಗಾಡಿ ಕಟ್ಟಿ ಈ ಗಾಡಿನ ಎಳ್ಕೊಂಡು ಹೋಗ್ತಾರೆ.
ಈ ಗಾಡಿ ಟ್ರೋ ಮಾಡ್ತೀವಿ ಸರ್.
ಆದ್ರೆ ಈ ಗಾಡಿ ಪವರ್ ಅಂತ ಹೇಳ್ತಿದ್ರ ನೀವು.
ಹೌದು ಸರ್, ಪವರ್ ಅಂತ ಸರ್ ಜಮ್ಜಮ್ ಟಾಯ್ಸ್ನಲ್ಲಿ ಮಾತ್ರ ಸಿಗುತ್ತೆ ಸರ್ ಈ ಪವರ್ ಗಾಡಿ
ಓ ಸೂಪರ್ ಸರ್, ಹಾಗೆ ಕಟ್ಟಿ ಸರ್ ನೋಡೋಣ.
ಸರ್. ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ನೋಡಿ ಸರ್, ಕಿಂಗ್ ಇದು, ಕಿಂಗು 100 kg ನೋಡಿ, 70 kg ಕುಡ್ಸಿದ್ದೀನಿ, 60 kg ಐತೆ ಸರ್.
ಹಾಂ
ಎರಡು ಗಾಡಿ ನೋಡಿ, ಒಂದು ಗಾಡಿ ಟ್ರೋ ಮಾಡ್ಕೊಂಡು ಹೋಗುತ್ತೆ ನೋಡಿ. ದಾರಾನು ಕಟ್ಟಿದ್ದೀನಿ ನೋಡ್ಬೋದು. ಈ ಗಾಡಿ ಆನ್ ಐತೆ, ಈ ಗಾಡಿ ಆನ್ ಆಫ್ ಐತೆ ನೋಡಿ ಸರ್, ನೋಡ್ಬೋದು.
ಟೋಯಿಂಗ್.
ನೋಡಿ ತೋರಿಸ್ತೇನೆ, ಗಾಡಿ ಆಫ್ ಐತೆ ನೋಡಿ ಸರ್.
ಓಕೆ, ಗಾಡಿ ಆಫ್ ಇದೆಯಾ? ಓಕೆ, ಗಾಡಿ ಆಫ್ ಇದೆ ವೀಕ್ಷಕರೇ, ನೋಡೋಣ.
ಹೌದು ನೋಡಿ ಸರ್,
ಎಸ್ ಸರ್, ಮೂವ್ ಮಾಡಿ. ಎಸ್ ನೋಡಿ, ಟೋಯಿಂಗ್ ಟೆಸ್ಟ್ ಮಾಡ್ತಾ ಇದೀವಿ, ಟೋಯಿಂಗ್ ಮಾಡ್ತಾ ಇದಾರೆ.
ನೋಡಿ ನೋಡಿ ಸರ್ ಯಾವ ಥರ ಹೇಳ್ಕೊಳ್ಳುತ್ತೆ ನೋಡಿ ಸರ್. ಆರಾಮಾಗಿ ಸರ್ 100 kg capacity ತೋರಿಸ್ಬಿಡೋಣ ಹಂಗೆ
ಓ ಹೋ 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 ಸೂಪರ್.
Okay, super sir. ಆ ಗಾಡಿ ಪವರ್ ಇದೆ ಅಂತ ಆಯ್ತು.
ಹೌದು ಸರ್, ನೋಡಿ ನೋಡ್ಬೋದು, ಶಾಕ್ ಅಬ್ಸರ್ ಐತೆ, ಸಸ್ಪೆನ್ಷನ್ ಐತೆ, ನೋಡ್ಬೋದು, ಸಸ್ಪೆನ್ಷನ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಓಕೆ,
100 kg capacity ಇರುತ್ತೆ ಸರ್, ಆರಾಮಾಗಿ 150 kgವರೆಗೂ ಕೆಪಾಸಿಟಿ ಸರ್ ಇದು.
ಇರೋ ಇರೋ ಹಾಂ
100 ಕಂಪ್ನಿಯವರು 100 kg ಹೇಳಿದರೆ 150ವರೆಗೂ ಕೆಪಾಸಿಟಿ ನಾವು ಕೊಡ್ತೀವಿ ಸರ್.
150 kgವರೆಗೂ. ಓಕೆ, ಸೂಪರ್. ನೋಡಿ ಸ್ಯಾಕಪ್ ಸರ್ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಕಟ್ಟಕ್ಕೆ ಟೋಯಿಂಗ್ ಮಾಡ್ಕೊಳ್ಳೋಕೆ ಈಸಿ ಇದೆ. ಎಸ್,
ನೋಡಿ ಬ್ಯಾಕ್ ಹೋಗುತ್ತೆ ನೋಡಿ ಈಗ.
ಬ್ಯಾಕ್. ಓಕೆ ಸರ್, ಅದಕ್ಕೂ ಪವರ್ ಇದೆ, ಬ್ಯಾಕ್ ಹೋಗುತ್ತೆ.
ಹೌದು ಸರ್, ಅದಕ್ಕೂ ಪವರ್ ಐತೆ. ಗಾಡಿ ಆಫ್ ಮಾಡ್ತೀನಿ ನೋಡಿ, ತೋರಿಸ್ತೀನಿ.
ಆಫ್ ಮಾಡಿ ನೋಡಿ.
ಗಾಡಿ ಆಫ್ ಮಾಡ್ತಾಯಿದ್ದೀನಿ ಇದು
ಹಾಂ,
ನೋಡಿ, ಈ ಗಾಡಿ ಆನ್ ಆಗುತ್ತೆ ಸರ್. ನೋಡಿ ಯಾವ ಥರ ಟ್ರೋ ಹೊಡಿಯುತ್ತೆ ನೋಡಿ.
ಓಕೆ.
ಬ್ಯಾಕು ಕೂಡ ಪವರ್ ಐತೆ ಸರ್, ನೋಡ್ಬೋದು. ಎರಡು ಗಾಡಿ ಎಳ್ಕೊಂಡು ಹೋಗುತ್ತೆ ನೋಡಿ ಸರ್.
ಓ ಹೋ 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 ಹೋ, ಸೂಪರ್ ಸರ್. ನೋಡಿ ಗಾಡಿ ಆಫ್ ಇದೆ.
ಸರಿ ಸರ್, ನೋಡ್ಬೋದು, ಈ ಗಾಡಿಗೆಲ್ಲ ಈ ಥರ ಗಿಫ್ಟ್ ಕೊಡ್ತೀವಿ ಸರ್. ಸ್ಕೇಟಿಂಗ್ ಥರ ನೋಡಿ, ಈ ಥರ ಗಿಫ್ಟ್ ಕೊಡ್ತೀವಿ.
ಹಾಂ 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 ಹಾಂ
ಆರಾಮಾಗಿ ನಮ್ಮ ವೇಟ್ ಎಲ್ಲ ತಡೆಯುತ್ತೆ, ಈ ಥರ ಗಿಫ್ಟ್ ಸಿಗುತ್ತೆ ಸರ್.
ಓಕೆ, ಅದು ಎಷ್ಟು ಬರ್ತಿರ ಸರ್ ಅದು?
ಸರ್ ಇದು ಬಂದು ನಿಮಗೆ 2,500 ಸರ್. ಇದು 2,500 ಈ ಗಾಡಿ ತೊಗೊಂಡ್ರೆ ಗಿಫ್ಟ್ ಕೊಡ್ತೀವಿ ಸರ್.
ಓಹೋ, ನೋಡಿ ವೀಕ್ಷಕರೇ, ಧಮಾಕ ದೀಪಾವಳಿ ಆಫರು. ಈ ಗಾಡಿ ತಗೊಂಡ್ರೆ
ಬರೀ ದೀಪಾವಳಿವರೆಗೂ ಸಿಗುತ್ತೆ ಸರ್. ಬೇಗ ಬೇಗ ಬನ್ನಿ, ವಿಸಿಟ್ ಮಾಡಿ.
Skating free.
Skating free ನೋಡ್ಬೋದು
ಓಕೆ, ಸೂಪರ್.
ಸರ್. ನೋಡ್ಬೋದು ನಮ್ಮ ಜಮ್ಜಮ್ ಟೈಸ್ನಲ್ಲಿ ಯಾರು ಸರ್ ಟ್ರೈ ಮಾಡಿ ತೋರಿಸಿರೋದು ನೋಡಿದ್ದೀರಾ ಸರ್ ನೀವು?
ಇಲ್ಲ ಇಲ್ಲ, ಈ ತರ ಟೋಯಿಂಗ್ ಮಾಡಿ ಎಲ್ಲೂ ನೋಡಿಲ್ಲ ಸರ್.
ಸರ್ ಯಾರು ತೋರಿಸಲ್ಲ, ನಾವು ತೋರಿಸ್ತೀವಿ ನಮ್ಮ ಜಮ್ಜಮ್ ಟೈಸ್ನಲ್ಲಿ ಸರ್. ಈ ಥರ ಪವರ್ ಗಾಡಿ ನಮ್ಮ ಹತ್ರ ಸಿಗುತ್ತೆ ನೋಡಿ.
ಹಾಂ
ದಸರಾಗ ಈ ದೀಪಾವಳಿಗೆ ಸರ್ ಈ ಥರ ಎಲ್ಲ ಗಿಫ್ಟ್ ಕೊಡ್ತೀವಿ. ಈ ಥರ ನೋಡಿ ಸ್ಕೇಟ್ ಬೋರ್ಡ್ ಸಿಗುತ್ತೆ ನೋಡಿ, ಯಾವ ಥರ ಐತೆ ನೋಡಿ, ಪ್ರೀಮಿಯಂ ಐತೆ, ನಮ್ಮ ವೇಟ್ ಎಲ್ಲ ತಡೆಯುತ್ತೆ ಸರ್.
ಹಾಂ ಹಾಂ
ಆರಾಮಾಗಿ ಮಕ್ಕಳು ಆಟ ಆಡ್ಬೋದು ಇದರಲ್ಲಿ.
ಓಹೋ ಹೋ,
3,000 ಪ್ರಾಡಕ್ಟು ಈ ಗಾಡಿ ತೊಗೊಂಡ್ರೆ ಫ್ರೀ ಸರ್.
Okay, super sir.
ಹಂಗೆ ಬಂದ್ಬಿಡಿ ನೋಡಿ ಯಾವ ಥರ ಪವರ್ ಐತೆ ನೋಡಿ ಸರ್. ಸರ್ ನೋಡ್ಬೋದು ಈಗ ಎಷ್ಟೆಲ್ಲ ಕಾರ್ಗೆ ತೋರಿಸಿದೆ ಸರ್, ಬೈಕಿಂದ ತೋರಿಸ್ತೀನಿ ಸರ್. ನೋಡ್ಬೋದು ಇದು ಬೋಲ್ಟ್ ಅಂತ ನೋಡ್ಬೋದು, 3 ವೀಲ್ ಬರುತ್ತೆ, 2,000 ಆಗುತ್ತೆ ನೋಡಿ ಸರ್.
ಹ್ಞೂ ಹ್ಞೂ
ಇದು 2,000 ಅಂತ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ ಪ್ರೈಸು.
ಓಕೆ,
ಎಸ್ಲೇಟ್ರ್ ಬರುತ್ತೆ, ಬ್ಯಾಟ್ರಿ ಆಪ್ರೇಟ್ ನೋಡ್ಬೋದು, ಬ್ಯಾಟ್ರಿಯಿಂದ ಯೂಸ್ ಆಗುತ್ತೆ ಇದನ್ನು ನೋಡ್ಬೋದು.
ಹಾಂ ಹಾಂ ಓಕೆ,
ಇದು RR bike sir ನೋಡ್ಬೋದು. ನಮ್ಮ ಹತ್ರ ಕೇವಲ 3,000 ಅಂತ ಐತೆ ನೋಡಿ ಸರ್, RR bike.
ಹ್ಞೂ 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 ಹ್ಞೂ
ಇದು ನೋಡ್ಬೋದು ಸರ್, ಹಯಾಬುಸಾ 3 ವೀಲ್ದು.
ಹ್ಞೂ ಹ್ಞೂ
ಇದು ಬಂದು ನಮ್ಮ ಹತ್ರ 7,500 ಆಗುತ್ತೆ ಸರ್.
ಓಕೆ,
ನೋಡ್ಬೋದು ಇನ್ನೂ ಐತೆ ನೋಡಿ, ಹರ್ಲಿ ಡೇವಿಡ್ಸನ್ ಐತೆ, ಇದು ಸಿಗುತ್ತೆ ನಮ್ಮ ಹತ್ರ.
ಹಾಂ ಹಾಂ
ಇದಕ್ಕೂ ಆಫರ್ ಐತೆ ಸರ್. ಕೇವಲ ಸರ್ ಯಾರೂ ಕೊಡ್ತಾಯಿಲ್ಲ ಸರ್, 12,000 ಕೊಡ್ತಿದ್ದೀವಿ ಸರ್ ನಾವು. ಹಾಂ, 20,000 ಹೇಳ್ತಾರೆ, 15,000 ಹೇಳ್ತಾರೆ, ನಾವು 12,000 ಕೊಡ್ತೀವಿ ಸರ್.
12,000 ಕೊಡ್ತಾಯಿದ್ದಾರೆ. Okay, super sir.
ನೋಡ್ಬೋದು GTನೂ ಐತೆ ನಮ್ಮ ಹತ್ರ, GT ಐತೆ ನೋಡ್ಬೋದು.
ಹ್ಞೂ ಹ್ಞೂ ಹಾಂ,
ನೋಡಿ ಯಾವ ಥರ ಲೈಟಿಂಗ್ ಇರುತ್ತೆ, ಲೈಟಿಂಗು ಇರುತ್ತೆ, ಬ್ಲೂಟೂತ್ ಎಲ್ಲ ಸಿಸ್ಟಮ್ ಇರುತ್ತೆ ಸರ್. ಆರಾಮಾಗಿ ಒಂದು 70 kgವರೆಗೆ ಕೆಪಾಸಿಟಿ ಇರುತ್ತೆ ಇದು ಗಾಡಿದು.
Okay, super sir.
ನೋಡ್ಬೋದು ಸರ್. R9 ಐತೆ ನಮ್ಮ ಹತ್ರ, ಸ್ಪೋರ್ಟ್ಸ್ ಬೈಕ್ ನೋಡ್ಬೋದು ಸರ್.
ಹಾಂ ಹಾಂ ಹಾಂ
R9 ಯಾವ ಥರ ಐತೆ, R9 Ducati ಐತೆ, ಎಲ್ಲ ಸ್ಪೋರ್ಟ್ಸ್ ಬೈಕ್ ಎಲ್ಲ ಸಿಗುತ್ತೆ ಸರ್.
ಹಾಂ ಹಾಂ
ಡೇವಿಡ್ಸನ್ ಯಾವ ಥರ ಐತೆ, ಎಷ್ಟು ಚೆನ್ನಾಗೈತೆ ನೋಡಿ ಸರ್. ಎರಡು ಸೈಲೆನ್ಸರ್ ಬರುತ್ತೆ, ಇಂಜಿನ್ ನೋಡಿ ಸರ್, ಕ್ರೋಮಾಗಿ ಕೊಟ್ಟಿದ್ದೀವಿ, ಬಾಡಿ ಲೈಟ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಆರಾಮಾಗಿ 100 kg capacity ತಡೆಯುತ್ತೆ ಸರ್. ಎಸ್ಲೇಟ್ರ್ ಬರುತ್ತೆ, ಬ್ರೇಕು ಬರುತ್ತೆ.
ಹ್ಞೂ ಹ್ಞೂ
ನೋಡ್ಬೋದು ಯಾವ ಥರ ವೀಲ್ಸ್ ಎಲ್ಲ ಐತೆ ನೋಡಿ ಸರ್. ಡಿಸ್ ಬ್ರೇಕು ಐತೆ ಸರ್ ಇದರಲ್ಲಿ ನೋಡಿ sir.
ಹಾಂ ಹಾಂ ಹಾಂ
Look colour sir, colour 4 colour ಸಿಗ್ಬಿಡುತ್ತೆ sir ಇದರಲ್ಲಿ. ಆರಾಮಾಗಿ 100 kg ಕೆಪಾಸಿಟಿ ನೋಡಿ.
ಓಕೆ, ಕರ್ವಿಂಗ್ ಸೀಟ್ ಬರ್.
ಸೀಟ್ ಇಬ್ಬರು ಕುತ್ಕೊಳ್ಬೋದು, ಇಬ್ಬರು ಕುತ್ಕೊಂಡು ಓಡಿಸ್ಬೋದು ಸರ್ ಗಾಡಿ ಇದು.
ಹಾಂ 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 ಓಕೆ
ಡಬಲ್ ಮೋಟ್ರ್ ಬರುತ್ತೆ, 12 ವ್ಯಾಟ್ಸ್ ಬ್ಯಾಟ್ರಿ ಬರುತ್ತೆ ಸರ್ ಇದಕ್ಕೆ.
ಓಕೆ, ಸೂಪರ್ ಸರ್.
ಇದು ನೋಡಿ ಸರ್, ಇದು ಬಂದು R1 sir. ಇದು R1 sports bikes.
ಹ್ಞೂ ಹ್ಞೂ
ಯಾವ ಥರ ಐತೆ ನೋಡಿ ಸರ್ ಲುಕ್ಕು. ಹೆಂಗೆ ಎಕ್ಸ್ಲೇಟರ್ ಕೊಡ್ತೀವಿ ಆ ಥರ RPM sound ಬರುತ್ತೆ ಸರ್. ಎರಡು ಮೋಟ್ರು ಬರುತ್ತೆ, ಆರಾಮಾಗಿ 100 kg capacity sir ಇದು.
ಓಕೆ.
100 kg. ಇದು ನೋಡಿ ಸರ್, 3 ವೀಲ್ಸ್ದು ಹಯಾಬುಸಾ ಯಾವ ಥರ ಐತೆ ಸರ್ ಯೂನಿಕ್ ಆಗಿ ನೋಡಿ.
ಹಾಂ ಹಾಂ
ಲೈಟಿಂಗ್ ನೋಡ್ಬೋದು ಯಾವ ಥರ ಬರುತ್ತೆ. ಇಂಡಿಕೇಟರ್ ಲೈಟು, ಹೆಡ್ಲೈಟ್ ಲೈಟ್ ಬರುತ್ತೆ.
ಹಾಂ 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 ಹಾಂ
ಆಮೇಲೆ 70 kg weight capacity sir ಇದು.
ಹಾಂ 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 ಓಕೆ, ಸೂಪರ್ ಸರ್.
ಇದು ನೋಡಿ sir, Ducati sir. Ducati sir ನಮ್ಮ ಹತ್ರ ಕ್ರೇಜ್ ಜಾಸ್ತಿ ಸರ್ ಡುಕಾಟಿದು.
ಹಾಂ ಹಾಂ ಹಾಂ
ನೋಡ್ಬೋದು, DRL light ಬರುತ್ತೆ.
ಹಾಂ ಹಾಂ
ಬಾಡಿ ಫಿನಿಶಿಂಗ್ ನೋಡಿ ಸರ್ ಯಾವ ಥರ ಐತೆ ಸರ್. ಸಸ್ಪೆನ್ಷನ್ ಎಲ್ಲ ಬರುತ್ತೆ ನೋಡ್ಬೋದು. ಡಬಲ್ ಮೋಟ್ರ್ ಬರುತ್ತೆ. ಸೀಟು ಲೆದರ್ ಕೊಟ್ಟಿದ್ದೀವಿ ಸರ್.
ಓಕೆ. ಹಾಂ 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 ಸೂಪರ್ ಸರ್. Yes sir.
ಇದು ಸರ್, ಇದು ಬಂದು ನಿಮಗೆ KTM ಅಂತಾರೆ ಸರ್. ಇದಕ್ಕೆ ಶಾಕ್ ಅಬ್ಸರ್ ಎಲ್ಲ ನೋಡಿ ಸೆಂಟರ್ ಬರುತ್ತೆ ನೋಡಿ, ಶಾಕ್ ಅಬ್ಸರ್ ಬರುತ್ತೆ. ಇದಕ್ಕೆ ಡಬಲ್ ಸೈಲೆನ್ಸರ್ ಇರುತ್ತೆ.
ಹಾಂ ಹಾಂ
ಆರಾಮಾಗಿ 60 kg ಅವ್ರ ಕೆಪಾಸಿಟಿ ಇರುತ್ತೆ ಸರ್.
ಓ,
ಕೇವಲ ನಮ್ಮ ಹತ್ರ ಇದು 6,000 ಪ್ಲಸ್ ಆಗುತ್ತೆ.
6,000 ಪ್ಲಸ್ ಆಗುತ್ತೆ ಸರ್. ಯಾವುದೇ ತೊಂದರೆ ಕೂಡ ನೀವು ಅಂದ್ರೆ ಗೇಜ್ ಇರೋ ಗಾಡಿಗಳನ್ನ ಕೊಡ್ತಾ ಇದ್ದೀರಾ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು.
ಹೌದು ಸರ್, ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ ಸರ್. ಕ್ವಾಲಿಟಿ ಒಂದು 100 kg ಕೆಪಾಸಿಟಿನ ಕೊಡ್ತೀವಿ, ಚೆನ್ನಾಗಿರುತ್ತೆ, ಏನೂ ಆಗಲ್ಲ ಸರ್.
ಹಾಂ ಹಾಂ
ಲೈಫ್ ಟೈಮ್ ಸರ್ವಿಸು ಕೊಡ್ತೀವಿ ಸರ್. ಸರ್ ನಮ್ಮ ಜಮ್ಜಮ್ ಸ್ಟೇಟ್ಸ್ನಲ್ಲಿ ನೋಡ್ಬೋದು ಹೊಸ ಕಲೆಕ್ಷನ್ ಬಂದಿರೋದು ನೋಡ್ಬೋದು.
ಹಾಂ ಹಾಂ
ಯಾವ ಥರ ಮೆಶ್ ಲೈಟ್ ಬರುತ್ತೆ ನೋಡಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ
4x4 ನಾಲ್ಕು ವೀಲು ರನ್ ಆಗುತ್ತೆ ಸರ್. 4x4 ಕೊಟ್ಟಿವಿ ನೋಡ್ಬೋದು.
ಹಾಂ ಹಾಂ
ವಿತ್ ರಿಬೌಂಡ್ ಸಮೇತ ಬರುತ್ತೆ ನೋಡಿ. ಲೈಟಿಂಗ್ಸ್ ಎಲ್ಲ ಯಾವ ಥರ ಬರುತ್ತೆ, ಮೆಶ್ ಲೈಟಿಂಗು ಬರುತ್ತೆ, ಈ ಕಡೆನೂ ಲೈಟಿಂಗ್ ಬರುತ್ತೆ ಸರ್.
ಓಕೆ.
60 kg capacity ಇರುತ್ತೆ ಸರ್ ಇದು.
60 kg ಕೆಪಾಸಿಟಿ ತಡೆಯುತ್ತೆ.
ಹೌದು, 60 kg ಅವ್ರ ಕೆಪಾಸಿಟಿ ತಡೆಯುತ್ತೆ ಸರ್.
ಓಕೆ, ಏನು ರೇಟ್ ಇದೆ ಸರ್ ಇದು?
ಸ್ಟಾರ್ಟಿಂಗ್ ನಮ್ಮ ಹತ್ರ 4,999ರಿಂದ ಸ್ಟಾರ್ಟ್ ಆಗುತ್ತೆ ಸರ್. ಹಾಂ ಹೌದು, ಹೌದು ಸರ್.
4,999ರಿಂದ ಸ್ಟಾರ್ಟ್ ಆಗುತ್ತೆ. ಎಸ್ ಸರ್. ಸರ್, ಪಕ್ಕದಲ್ಲಿ ಒಂದು ದೊಡ್ಡ ಗಾಡಿ ನಿಲ್ಲಿಸಿದ್ದೀರಾ. ಎಸ್.
ಸ್ಟಾರ್ಟಿಂಗ್ ಪ್ರೈಸಿಂದ ನಿಮಗೆ ಈ ಥರ ಕಿಂಗ್ ಗಾಡಿನೂ ಸಿಗುತ್ತೆ ಸರ್.
ಹಾಂ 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 ಓಕೆ, ಸೂಪರ್. ನೋಡಿ ವೀಕ್ಷಕರೇ, ಸರ್ ಇದೊಂದ್ಸರಿ ಓಪನ್ ಎತ್ತು ತೋರಿಸ್ತೀರಾ ಇದು ಯಾವ ರೀತಿ ಇದೆ ಅಂತ?
ಸರ್ ನೋಡಿ ಸರ್ ಯಾವ ಥರ ಐತೆ ನೋಡಿ ಸರ್.
ಓ
4x4 ಇರುತ್ತೆ ನೋಡಿ. ಈ ಥರ ಮೆಟಲ್ ಫಿನಿಶಿಂಗ್ ಕೊಟ್ಟಿರ್ತೀವಿ ಸರ್.
ಹಾಂ ಹಾಂ
ಆರಾಮಾಗಿ 100 150 kg ಅವ್ರ ಕೆಪಾಸಿಟಿ ಇರುತ್ತೆ ಸರ್ ಇದು.
ಓಕೆ. ನೋಡಿ ವೀಕ್ಷಕರೇ, ಇದು ಒಂದು ಮನೇಲಿ ದೊಡ್ಡ ಕಾರ್ ಇದ್ದಂಗೆ ಇದೊಂದಿದ್ರೆ ನೋಡಿ ಎಷ್ಟು ರೇಟ್ ಇದೆ. ಆಮೇಲೆ ಕ್ವಾಲಿಟಿ ಮೇಂಟೈನ್ ಮಾಡ್ತೀರಾ ಸರ್, ಅದೊಂದು ಖುಷಿ ಆಗುತ್ತೆ.
ಹೌದು ಸರ್,
ಎಸ್, ಸ್ಯಾಕ್ ಅಬ್ಸರ್ವ್ ಕೂಡ ಇದೆ ಸರ್, ತೋರಿಸಿ ನೋಡೋಣ.
ಹೌದು ಸರ್. ಶಾಕ್ ಅಬ್ಸರ್ವ್ ಆಯ್ತು ನೋಡಿ, ನೋಡ್ಬೋದು.
ಓಕೆ, ಟೂ ವೀಲರ್ ಕೂಡ ಸ್ಯಾಕ್ ಅಬ್ಸರ್ವ್ ಕೊಟ್ಟಿದ್ದಾರೆ.
ಹೌದು ಸರ್, ಸಸ್ಪೆನ್ಷನ್ ಎಲ್ಲ ಆಗುತ್ತೆ ನೋಡಿ, ನೋಡ್ಬೋದು ಯಾವ ಥರ ಸಸ್ಪೆನ್ಷನ್ ಆಗುತ್ತೆ ಅಂತ.
ಹಾಂ ಹಾಂ Okay, super.
Sir ನಮ್ಮ ಜಮ್ಜಮ್ದಲ್ಲಿ ನೋಡ್ಬೋದು ಹೊಸ ಭಾಷಾ ಕಲ್ಸ್ ತಂದಿದ್ದೀವಿ ನೋಡ್ಬೋದು. ಯಾವ ಥರ ಯೂನಿಕ್ ಅಲ್ಲಿ ಎಲ್ಲ ಕಲರ್ ಐತೆ ನೋಡಿ, ಯಾವ ಥರ ಐತೆ ನೋಡ್ಬೋದು. ಯೆಲ್ಲೋ ಕಲರ್ನಲ್ಲಿ ಲೈಟಿಂಗ್ಸ್ ಎಲ್ಲ ಬರುತ್ತೆ ಸರ್.
ಓಹೋ
100 kg capacity ಇರುತ್ತೆ ಸರ್ ಇದು.
ಹಾಂ ಹಾಂ ಓಕೆ.
ಇದು ಸಮೇತ ನೋಡಿ ಈ ಥರ ಗಿಫ್ಟು ಕೊಡ್ತೀವಿ ನೋಡಿ, ಈ ಥರ ಗಿಫ್ಟು ಸರ್.
ಏನು ಗಿಫ್ಟ್ ಸರ್ ಅದು?
ಸ್ಕೇಟಿಂಗ್ ಸರ್ ಇದು, ಸ್ಕೇಟಿಂಗ್ ಬೋರ್ಡ್ ಇದು.
Okay, skating board.
ಹಾಂ, Skating
Okay, yes sir. ಏನು ರೇಟ್ ಇದೆ ಸರ್ ಇದಕ್ಕೆ?
ಸರ್ ಇದು ಬಂದು 3,000 ಆಯ್ತು ಸರ್. 3,000 ಹೊತ್ತು ಈ ಥರ ಗಿಫ್ಟು ಕೊಡ್ತಿದ್ದೀವಿ ಸರ್. ಈ ಕಾರ್ ಮಾತ್ರ ತೊಗೊಂಡ್ರೆ ಹಾಂ ಫ್ರೀಯಾಗಿ ಕೊಡ್ತಿದ್ದೀವಿ.
ಓಕೆ, 3,000 ಗಿಫ್ಟ್ ಫ್ರೀಯಾಗಿ ಕೊಡ್ತಾ ಇರೋದು, ಅಂದ್ರೆ ಗಿಫ್ಟ್ ಆಗಿ ಕೊಡ್ತಾ ಇರೋದು ಈ ಕಾರ್ ತಗೊಂಡ್ರೆ.
ಹೌದು ಸರ್, ಗಿಫ್ಟ್. ಹೌದು ಸರ್.
ಓಕೆ, ನೋಡಿ ವೀಕ್ಷಕರೇ, ಈ ಕಾರ್ ತಗೊಂಡ್ರೆ ನಿಮಗೆ ಸ್ಕೇಟಿಂಗ್ ಕೊಡ್ತಾ ಇದ್ದಾರೆ, 3,000 ಬರ್ತಿರೋದು, ಚೆನ್ನಾಗಿದೆ. Yes, super sir.
ಸರ್, ನಮ್ಮ ಜಮ್ಜಮ್ ಟಾಯ್ಸಲ್ಲಿ ನೋಡ್ಬೋದು, ಎಲ್ಲ ಬೇರೆ ಬೇರೆ ಕಲರು, ಬೇರೆ ಬೇರೆ ಡಿಸೈನ್ ಐತೆ. ಇದು ನೋಡಿ, ಸ್ಪೆಷಲ್ ಕಾರ್ ತಂದಿದ್ದೀವಿ.
ಹ್ಞೂ ಹ್ಞೂ
ಇದು ನೋಡ್ಬೋದು ಯಾವ ಥರ ಐತೆ, ಲೈಟಿಂಗ್ಸ್ ಎಲ್ಲ ಇರುತ್ತೆ, 100 kg capacity ಇರುತ್ತೆ.
ಹ್ಞೂ ಹ್ಞೂ
ಫಸ್ಟು ನೋಡಿ ಸರ್, ರೇಟ್ ನೋಡ್ಬಿಡಿ ಇದು.
ಹ್ಞೂ ಹಾಂ
ಸರ್ ನೋಡ್ಬೋದು, 20,000 ಐತೆ MRP.
Okay, 20,000 ಇದೆ. ಓಕೆ, ಹಾಂ, ನೀವು
ಹೌದು ಸರ್, ನಮ್ಮ ಹತ್ರ ನೋಡಿ ಸರ್, 12,500 ಪ್ಲಸ್ ಆಗುತ್ತೆ ಸರ್ ಇದು.
12,500 ಪ್ಲಸ್ ಆಗುತ್ತೆ.
ಪ್ಲಸ್ ಆಗುತ್ತೆ
ಓಹೋ, ಸೂಪರ್ ಸರ್. ನೋಡಿ ವೀಕ್ಷಕರೇ, ಸರ್ ಇದಕ್ಕೇನು ಗಿಫ್ಟ್ ಇಲ್ವಾ ಸರ್?
ನೋಡ್ಬೋದು ಈ ಥರ ಸರ್. ಇದಕ್ಕೆ ಗಿಫ್ಟ್ ಐತೆ ಸರ್.
ಓಕೆ, ಏನಿದೆ ಸರ್ ಗಿಫ್ಟ್ ಇದಕ್ಕೆ?
ನೋಡಿ ಸರ್, ಈ ಥರನೇ ಗಿಫ್ಟ್ ಕೊಡ್ತಿದ್ದೀವಿ.
ಓ, ಇದಕ್ಕೂ ಕೂಡ ಕೊಡ್ತಾ ಇದ್ದೀರಾ ಸ್ಕೇಟಿಂಗು?
ಹೌದು ಹೌದು ಸರ್, ಸ್ಕೇಟಿಂಗ್ ಇದಕ್ಕೂ ಕೊಡ್ತೀವಿ.
Okay, super. ವೀಕ್ಷಕರೇ ನೋಡಿದ್ರಲ್ಲ, ಜಮ್ಜಮ್ ಟಾಯ್ಸಲ್ಲಿ ಕಾರ್ಗಳು ಮತ್ತು ಬೈಕ್ಗಳು ದೀಪಾವಳಿಗೆ ಧಮಾಕ ಆಫರು. ಏನೋ 1,000 ವರ್ತಿರುವಂಥ ನೀವು ಹೆಲಿಕಾಪ್ಟರ್ ತೊಗೋಬೋದು, ಸಿಂಡ್ರೆಲ್ಲ ತೊಗೋಬೋದು, ಇಲ್ಲಾಂದರೆ ಕಾರು ಕೂಡ ಇದೆ ನೋಡಿ. ಸುಮಾರು 4-5 ಐಟಮು ಗಿಫ್ಟಾಗಿ ಕೊಡ್ತಾ ಇದ್ದಾರೆ ನಮ್ಮ ವೀಕ್ಷಕರಿಗೆ. ದಯವಿಟ್ಟು ಒಂದ್ಸರಿ ಶಾಪ್ಗೆ ವಿಸಿಟ್ ಮಾಡಿ, ಯಾವ್ದು ಬೇಕನ್ನೋ ತೊಗೋಬೋದು. 5,000ರಿಂದ ನಿಮಗೆ, ಸಾರಿ 2,000ರಿಂದ ನಿಮಗೆ 20,000ವರೆಗೂ ಕಾರು ಬೈಕು ಕೂಡ ಇರುತ್ತೆ. ಒಂದ್ಸರಿ ಶೋರೂಮ್ಗೆ ವಿಸಿಟ್ ಮಾಡಿ ನೋಡಿ. ಇದು 1,000 ವರ್ತಿರೋ ಹೆಲಿಕಾಪ್ಟರು ನಿಮಗೆ ಗಿಫ್ಟಾಗಿ ತೊಗೋಬೋದು. ಇದು ದೀಪಾವಳಿಗೆ ಆಫರ್ ಮಾತ್ರ. ಸರ್, ಈಗ ನೋಡಿದ್ವಿ, ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಜೊತೆಗೆ ನಮ್ಮ ಔರಾ ಟಿವಿಯಲ್ಲಿ 2 ಕಾರ್ಗಳು ಲಾಂಚ್ ಕೂಡ ಮಾಡಿದ್ರಿ ಸರ್, ಕ್ವಾಲಿಟಿ ಕೂಡ ಇತ್ತು.
ಹೌದು ಸರ್.
ಎಸ್ ಸರ್, ಏನಾರ ಡಿಸ್ಕೌಂಟ್ ಕೊಡ್ತೀರಾ ಅಂತ ನಮ್ಮ ವೀಕ್ಷಕರಿಗೆ?
ಸರ್, ನಿಮ್ಮ ಕಡೆಯಿಂದ ನಿಮ್ಮ ಚಾನಲಿಂದ ಬಂದರೆ ಸರ್, ನಾವು ಫಾಲೋ ಮಾಡ್ಕೊಂಡು ತೋರಿಸಿದ್ರೆ ಈ ಥರ ಎಲ್ಲ ಗಿಫ್ಟ್ ಕೊಡ್ತೀವಿ. ಇನ್ನೂ ಎಷ್ಟಾಗುತ್ತೆ ಅಷ್ಟು ನಿಮಗೆ ಕಮ್ಮಿ ಮಾಡ್ತೀವಿ. ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಮಾಡಿ ಒಳ್ಳೆ ಪ್ರೈಸ್ ಕೊಡ್ತೀವಿ. ಯಾರೂ ಕೊಡಲ್ಲ ಆ ಪ್ರೈಸ್ ನಾವು ಕೊಡ್ತೀವಿ sir. Sir, delivery sir cash and before payment ಇರುತ್ತೆ ನಮ್ಮದು.
ಎಲ್ಲ
ಬೇಕಂದರೆ ಬೆಂಗಳೂರು ಬಿಫೋರ್ ಪೇಮೆಂಟು, ಬೇರೆ ಕಡೆ ಔಟ್ ಆಫ್ ಬೆಂಗಳೂರು ಅಂದರೆ ಸರ್ ಬಿಫೋರ್ ಪೇಮೆಂಟ್ ಮಾಡಿ VRL ಟ್ರಾನ್ಸ್ಫರ್ನಲ್ಲಿ ಕಳ್ಸಿಕೊಡ್ತೀವಿ ಸರ್.
ಓಕೆ ವೀಕ್ಷಕರೇ, COD option available ಇದೆ ಬೆಂಗಳೂರಲ್ಲಿ. ನೀವು ಯಾವುದೇ ಅಂದರೆ ಬೆಂಗಳೂರು ಸರೌಂಡಿಂಗು, ಈಗ ನಾವು ಪ್ರೆಸೆಂಟು ಮಾಗಡಿ ರೋಡಲ್ಲಿ ಇದ್ದೀವಿ, ಸುತ್ತಮುತ್ತ ನಿಮಗೆ 30 ಕಿಲೋಮೀಟರ್ ಯಾವ ಎಲ್ಲೇ ಇರಲಿ ಕೂಡ ನಿಮಗೆ COD option ಇರುತ್ತೆ. ಎಸ್ ಸರ್, ಸರ್ವಿಸ್ ವಿಚಾರಕ್ಕೆ ಬಂದಾಗ ಸರ್ ಯಾವ ರೀತಿ ಸರ್ವಿಸ್ ಇರುತ್ತೆ?
Sir, service life time service free ಇರುತ್ತೆ sir.
Life time service free ಇರುತ್ತೆ. Okay, warranty sir?
Sir, warranty motor ಮಾತ್ರ ವ್ಯಾರಂಟಿ ಇರುತ್ತೆ ಸರ್. 6 ಮಂತ್ ಮೋಟ್ರಿಗೆ ವ್ಯಾರಂಟಿ ಇರುತ್ತೆ.
6 ಮಂತು ಮೋಟ್ರಿಗೆ ವ್ಯಾರಂಟಿ ಇರುತ್ತೆ. Okay, super sir. Sir, ಈಗ ಅನೇಕ ಕಲೆಕ್ಷನ್ಸ್ ಇದ್ದಾವೆ, ಯಾವ್ದು ಬೇಕಾದ್ರೂ ತೊಗೊಂಡು ಹೋಗ್ಬೋದು ಸರ್.
ಹೌದು ಸರ್.
ಓಕೆ, ಎಷ್ಟು ಏಜಿನವರೆಲ್ಲ ಯೂಸ್ ಮಾಡ್ಬೋದು ಸರ್ ಇದು?
ಸರ್, ಒಂದು ವರ್ಷದಿಂದ ಸರ್ 15 ವರ್ಷವರೆಗೂ ಸಿಗುತ್ತೆ ಸರ್ ನಮ್ಮ ಹತ್ರ.
1 ವರ್ಷದಿಂದ 15 ವರ್ಷವರೆಗೂ.
ನೋಡ್ಬೋದು, ನಾವೇ ಕೂತಿದ್ದೀವಿ. ನಮಗೆ ನೋಡಿ 25 ವರ್ಷ ಐತೆ ನೋಡಿ.
ಹಾಂ, ಹೌದು ಹೌದು ಹೌದು, ನಮ್ಮ ವೆಯ್ಟೇ ತಡೆಯುತ್ತೆ.
100 ಹೌದು, ನಮ್ಮ ವೇಟೇ ತಡೆಯುತ್ತೆ sir.
Yes, super sir. Sir, ಈಗ ನೋಡುವಂಥ ವೀಕ್ಷಕರು ಈ ಶೋರೂಮ್ಗೆ ಬರ್ಬೇಕಂದ್ರೆ ಅಡ್ರೆಸ್ ಹೇಳಿ ಸರ್, ಯಾವ ರೀತಿ ಬರ್ಬೇಕು?
ಸರ್, ನಮ್ಮ ಅಡ್ರೆಸ್ ಬಂದು ಸರ್, Magadi main road, Byadarahalli college stop, opposite Kia showroom sir.
ಹ್ಞೂ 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 Kia showroom ಇದೆ ಆಪೋಸಿಟಲ್ಲಿ.
Kia showroom ಸ್ವಲ್ಪ ಮುಂದೆ ಬಂದರೆ ರಂಗನಾಥ್ ಬರುತ್ತೆ, ರಂಗನಾಥ್ ಬಾರ್ ಆಪೋಸಿಟೇ ಇರುತ್ತೆ sir, Govindappa silks basement.
Okay ವೀಕ್ಷಕರೇ, ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡಿ. ಯಾಕೆ ದೀಪಾವಳಿಗಿಂತ ಮುಂಚೆ ಬಂದರೆ ನಿಮಗೆ ಇವೆಲ್ಲ ಗಿಫ್ಟ್ಗಳನ್ನ ತೊಗೋಬೋದು. ಆಮೇಲೆ ಕ್ವಾಲಿಟಿ ಕಾರ್ಗಳು ಸುಮಾರು ಮಾಡಲ್ಗಳು ಬಂದಿದ್ದಾವೆ. ಈ ದೀಪಾವಳಿ ಸ್ಪೆಷಲ್ ಆಗಿ ನಮ್ಮ ಔರಾ ಟಿವಿಯಲ್ಲಿ ಲಾಂಚ್ ಕೂಡ ಮಾಡಿದ್ರು. So thank you sir. Sir, ಕೊನೆಯದಾಗಿ ನಮ್ಮ ಔರಾ ಟಿವಿ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಮ್ಮ ಅವರ ಕ್ರೆಡಿಟ್ TV ಅವ್ರಿಗೆ ಸರ್ ಒಳ್ಳೆ ಒಳ್ಳೆ ಗಿಫ್ಟ್ ಕೊಡ್ತೀವಿ ಸರ್. ಬಂದರೆ ಸರ್, ಗಾಡಿ ತೊಗೊಂಡ್ರೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಐತೆ ನಮ್ಮ ಹತ್ರ. ತುಂಬ ಬನ್ನಿ ತೊಗೊಳ್ಳಿ, ಒಳ್ಳೆ ಪ್ರೈಸ್ ಮಾಡಿಕೊಡ್ತೀವಿ. ನಿಮ್ಮ ಕಡೆ ಬಂದರೆ ಒಳ್ಳೆ ಪ್ರೈಸ್ ಮಾಡ್ತೀವಿ.
ಯಾರೂ ಕೊಡಲ್ಲ, ಆ ಪ್ರೈಸ್ ಕೊಡ್ತೀವಿ ಸರ್ ನಾವು.
ಓಕೆ ವೀಕ್ಷಕರೇ, ನೋಡಿ, ಈ ದೀಪಾವಳಿಗೆ ನಿಮ್ಮ ಮನೆಗೆ ಈ ಕಾರ್ ತಗೊಂಡೋಗಿ ಇದ್ರ ಮುಂದೆನೆ ಪಟಾಕಿ ಹಚ್ಚಿ ತುಂಬ ಸೆಲೆಬ್ರೇಟ್ ಮಾಡ್ಬೋದು, ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಇಲ್ಲಿ ನಿಮಗೆ ಕೇವಲ 2,000ರಿಂದ 20,000ವರೆಗೂ ಗಾಡಿಗಳು ಸಿಗ್ತವೆ, ಬಂದು ತೊಗೊಂಡೋಗಿ, ಜೊತೆಗೆ ಗಿಫ್ಟ್ಗಳು ಇರುತ್ತೆ ಅಂತ ಹೇಳ್ತಾ, ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಅವ್ರು ಹೇಳ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಸರ್, thank you. ನಮ್ಮ ಔರಾ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you sir.